ಸಿದ್ದರಾಮಣ್ಣ ಮುಖ್ಯಮಂತ್ರಿ ಆಗಿದ್ರೆ ಮೊಳನೆ ಬರೋದಿಲ್ಲ ಮೊಳನೆ ಬರೋದಿಲ್ಲ ಅಂತ ಅಧ್ಯಕ್ಷರೇ ಸಿದ್ದರಾಮಣ್ಣ ಮುಖ್ಯಮಂತ್ರಿ ಅದಕ್ಕೆ ಇವತ್ತು ಸಮೃದ್ಧಿಯಾಗಿ ಮಳೆ ಬೀಳ್ತಾ ಇದೆ ಇವತ್ತು ಕರ್ನಾಟಕ ರಾಜ್ಯ ಸಮೃದ್ಧಿಯಾಗಿದೆ ನಾವು ಕೊಟ್ಟ ಗ್ಯಾರಂಟಿಗಳಿಂದ ಪ್ರತಿಯೊಬ್ಬ ಬಹಳ ಹೆಣ್ಣು ಮಗಳು ಆ ಕುಟುಂಬದ ಹೆಣ್ಣು ಮಗಳು ಇವತ್ತು ಸಂತೋಷವಾಗಿ ಸಿದ್ದರಾಮಣ್ಣ ನೂರು ಕಾಲ ಬಾಳ್ಲಿ ಅಂತೇಳಿ ಆಶೀರ್ವಾದವನ್ನು ಮಾಡ್ತಾ ಇದ್ದಾರೆ ಅಧ್ಯಕ್ಷರೇ ಇವತ್ತು ಬಸ್ ಅಲ್ಲಿ ನಮ್ಮ ತಾಯಂದ್ರು ಹತ್ತಗೀರು ಉಚಿತ ಪ್ರಯಾಣ ಮಾಡ್ತಾ ಇದ್ದಾರೆ ನಾವಲ್ಲಿ ಜಾತಿ ಇಲ್ಲ ಪಕ್ಷಾತೀತವಾಗಿ ನಾವು ಇದನ್ನ ಕೊಟ್ಟಿದ್ದೇವೆ ಇವತ್ತು ಇವ್ರಿಗೆ ಬಿಟ್ರಿ ನಿಮಗೆ ಚೆಕ್ ಮಾಡಿಸ್ತೀರಿ ಕೊಟ್ಟಿದ್ದಾರೆ ಸಿದ್ದರಾಮಯ್ಯವರ ಮಾತನ್ನ ಪೂರ್ತಿ ಮಾಡ್ಲೇ ಬಿಡಿ ನೀವು ಸಿದ್ದರಾಮಯ್ಯವಾದ ಪೂರ್ತಿ ಮಾಡಕ್ ಬಿಡಿದೀವಿ ಸಿದ್ದರಾಮಯ್ಯ ಸಮಾಜ ನಿಮ್ಮ ಸರ್ಕಾರದಲ್ಲಿ ಏನೇನು ಭ್ರಷ್ಟಾಚಾರ ಆಗಿದೆ ಎಲ್ಲರೂ ಬೈ ತೆಗಿದೀವಿ ಈ ಭಾರತ ದೇಶದಲ್ಲಿ ಬಿಜೆಪಿ ಆಡಿದ ಬರ್ತಕ್ಕಂಥ ಪಕ್ಷದ ದೇಶಗಳಲ್ಲಿ ಇವತ್ತು ಒಂದು ಗ್ಯಾರಂಟಿ ಇಲ್ಲ ಎಲ್ಲರೂ ಚಂಪು ಮೋದಿ ಚೊಂಬು ಮೋದಿ ಚಂಪು ಎಲ್ಲ ಆದ್ರೆ ಸಿದ್ದರಾಮಡ ಇವತ್ತು ಜನಪರವಾಗಿ ರೈತ ಪರವಾಗಿ ಬಡವರ ಪರವಾಗಿ ಎಲ್ಲ ಸಮುದಾಯಗಳ ಪರವಾಗಿ ಕೆಲಸ ಮಾಡ್ತಕ್ಕಂಥ ಯಾರಾದ್ರೂ ಈ ಭಾರತ ಇದ್ರೆ ಸಿದ್ದರಾಮ್ ಕೇಳ್ರಿ ವಿರೋಧ ಪಕ್ಷದಲ್ಲಿ ನಾಯಕ ಚಿಕ್ಕ ಮಾತು ವಿರೋಧ ಪಕ್ಷದಲ್ಲಿ ನಾಯಕರೇ ಇಲ್ಲ ಲೀಡ್ರೇ ಇಲ್ಲ ಯಾವ ಲೀಡರ್

ಈ ಸುಚ್ಛ ರಾಜಕಾರಣವನ್ನು ಮಾಡಬೇಕು ತುಚ್ಛ ರಾಜಕಾರಣವನ್ನು ಮಾಡಿ ಕೇವಲ ಪ್ರಾಚಾರ ಪ್ರಿಯಾಗಬೇಕು ಮೀಡಿಯಾಗಳು ಬರಬೇಕು ಬಿಜಿಪಿಗಳು ಅಡ್ಡ ಪಡಿಸ್ತಾರೆ ಅಂತ ಸರ್ಕಾರಕ್ಕೆ ನೂರ ಎಂಬತ್ತೇಳು ಕೋಟಿ ಸಿದ್ದರಾಮಯ್ಯ ತಗೊಂಡಿದ್ದಾರೆ ಸಿದ್ದರಾಮಯ್ಯ ಅಕೌಂಟ್ ಹೋಗಿದ್ದೀನಿ ನಿಮಗೆ ನಾಶ ಬಾನವರ್ಗಿದ್ರೆ ನಿಮಗೆ